ಹಾಯ್, ನಾನು ಎಲ್ಲಿದ್ದೀನಿ ಅಂತ ಮೊದಲೇ ನಾನು ಹೇಳಿದ್ದೀನಿ, ಓಪನಿಂಗಲ್ಲಿ ಹೇಳಿದ್ದೀನಪ್ಪ. ನಾನೊಂದು ಗ್ರೌಂಡಲ್ಲಿದ್ದೀನಿ, ಬಾಲ್ ಬೇರೆ ನನ್ನ ಕೈಯಲ್ಲಿದೆ. ಏನಿದು ಇಷ್ಟು ದಿನ ಥಿಯೇಟ್ರು ಮುಂದೆ ಯಾವುದೋ ಸೆಲೆಬ್ರಿಟಿ ಮುಂದೆ ಒಂದು ಇಂಟರ್ವ್ಯೂನ ಲೈವ ಮಾಡ್ತಾ ಇದ್ದರು. ಏನಪ್ಪ ಇದು ಗ್ರೌಂಡಲ್ಲಿ ಬಂದ್ಬಿಟ್ಟು ತಕ್ಷಣ ಬಾಲ್ ಇಟ್ಕೊಂಡಿದ್ದಾರೆ, ಏನಾದ್ರು ಕ್ರಿಕೆಟ್ ಆಡ್ತಾರೆ ಅಂತ ಅಂದ್ಕೊಂಡ್ರೆ? ಖಂಡಿತ ನಾನು ಕ್ರಿಕೆಟ್ ಆಡಲ್ಲ. ನಾನು ಕ್ರಿಕೆಟ್ ಆಡ್ಬೋದು, ಟ್ರೈ ಮಾಡ್ಬೋದು, ಬಟ್ ನಾನು ಆಡಲ್ಲ. ಆದರೆ ನಮ್ಮ ಇಂಡಸ್ಟ್ರಿಯಲ್ಲಿ ಆಟ ಆಡಿಸ್ತಾರೆ. ಅದು ಯಾವ್ದು ಹೇಳಿ? Raj Cup. Yes, Raj Cup season two start ಆಗೋಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಸೊ ಅದರಲ್ಲಿ ಸಾಕಷ್ಟು ಟೀಮ್ಗಳಿದೆ. ಆದರೆ ನನ್ನ ಜೊತೆ ಎ we are tusker ಅಂತ ಒಂದು ಟೀಮ್ ಇದೆ. ಅದು ಯಾರ ಟೀಮ್ ಹೇಳಿ ಗೊತ್ತಾಯ್ತಾ? ಸಿಂಹ ಟೀಮ್, ವಸಿಷ್ಠ ಸಿಂಹ ಅವರ ಟೀಮ್. ನನ್ನ ಜೊತೆ ಇದ್ದಾರೆ ಟೀಮ್ ಕ್ಯಾಪ್ಟನ್ ವಸಿಷ್ಠ ಸಿಂಹ ಅವರು. ಅವ್ರ ಹತ್ರ ಕೇಳೋಣ, ಅವ್ರಿಗೊಂದಷ್ಟು ಮಾತಾಡೋಣ, ಅವ್ರ ಜೊತೆ ಮಾತಾಡೋಕ್ಕಿದೆ. ಇದು ಮೋಸ್ಟ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನಂಗೆ ಸಿಕ್ಕಿದ್ರಂತ ಅನಿಸುತ್ತೆ. ಸೊ ಈಗ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಸಿಕ್ಕಿರ್ಬೋದು. ಟ್ವೆಂಟಿ ತ್ರೀನ ಟ್ವೆಂಟಿ ಟೂ ನಂಗೆ ನೆನಪಿಲ್ಲ, twenty three I think.
Twenty three
So ಮಾತಾಡ್ಸೋಣ ಅಲ್ಲ.
post
ಹಾಯ್ ಸರ್, ಹೇಗಿದ್ದೀರಾ sir? First of all congratulation sir.
ನಾನು ಚೆನ್ನಾಗಿ, Thank you. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನು ಸೂಪರ್. ಮತ್ತೆ ಎಲ್ಲಿ ಕಾಣಿಸ್ತಾನೆ ಇಲ್ಲ, ಯಾವುದೋ ಲಾಸ್ಟ್ ಇಯರ್ ಸಿಕ್ಕಿದ್ರಾ, ಈ ಇಯರ್ ಸಿಗ್ತಾ ಇದ್ದೀರಾ?
ಹಾಂ, ಮದುವೆ ಆದ ಹೊಸದ್ರಲ್ಲಿ ಸಿಕ್ಕಿದ್ದು. ಈಗ ಅದೇ ಇನ್ನೇನು ಶುಭ ಸುದ್ದಿ ಕೊಟ್ವಲ್ಲ, ಈಗ ಮತ್ತೆ ಸಿಗ್ತಾ ಇದೆ.
ಹೌದು, ವಸಿಷ್ಠ ಅವರು ಮದುವೆ ಆದ ಫಸ್ಟಲ್ಲಿ ಸಿಕ್ಕಿದ್ರು. ಈಗ ರಾಜ್ಯವೇ ಖುಷಿ ಪಡೋ ಸುದ್ದಿ ಒಂದು ಕೊಟ್ಟಿದ್ದಾರೆ.
ರಾಜ್ಯ ಖುಷಿ ಪಡೋ ಸುದ್ದಿ ಎಲ್ಲ ಅಲ್ಲ, ನಮ್ಮನ್ನು ಇಷ್ಟಪಡೋರು, ನಾವು ಇಷ್ಟಪಡೋರು ಖುಷಿ ಪಡೋ ಸುದ್ದಿ.
ಹೇಗಿದ್ದಾರೆ ಹರಿಪ್ರಿಯ ಅವರು? ಅವರ ಹೆಲ್ತ್ ಹೇಗಿದೆ?
ಸೂಪರ್. ಈಗ ಅದೇ ಸದ್ಯಕ್ಕೆ ಅದೇ ದೊಡ್ಡ ಜವಾಬ್ದಾರಿ ನಮಗೆ. ಆ್ಯಂಡ್ ನನಗೆ ಬಹುತೇಕ ನಾನು ಬುದ್ಧಿ ಬಂದಾಗಿಂದ ಇಂಡಿಪೆಂಡೆಂಟ್, ನಾನು ಒಬ್ಬನೇ ಬೆಳೆದಿದ್ದು. ಈ ಥರದ ವಿಚಾರಗಳಿಂದ ಅಷ್ಟು ಅಷ್ಟು ನಾಲೆಡ್ಜ್ ಇಲ್ಲ ನನಗೆ. ಸೊ ಈಗ ಈ ಫೇಸಲ್ಲಿ ಒಂದಷ್ಟು ಕಲಿತೇ ಇದ್ದೀನಿ, ಕಲಿತೆ, ಕಲ್ತಿದ್ದನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ತುಂಬ ತುಂಬ ಒಳ್ಳೆ ಸ್ಪೆಷಲ್ ಸ್ವೀಟ್ ರೆಸ್ಪಾನ್ಸಿಬಿಲಿಟಿ ಇದು, ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಹೆಣ್ಮಕ್ಳು ಅಂದರೆ ಒಂದು ಗೌರವ ಇದ್ದಿದ್ದೆ ಯಾವಾಗಲೂ. ಬಟ್ ಈ ಒಂದು ಫೇಸಲ್ಲಿ ನನಗೆ ಮೊದಲು ನಾನು ಏನು ಹೆಣ್ಮಕ್ಳನ್ನ ಯಾವ ಹೇಗೆ ನೋಡ್ತಿದ್ದೆ, ಆ ಒಂದು ಅದನ್ನು ದಾಟಿ ಅವ್ರ ಮೇಲೆ ಇನ್ನೂ ಗೌರವ ದುಪ್ಪಟ್ಟು ಮುಪ್ಪಟ್ಟಾಗೋಯ್ತು.
ಈಗ ಅಪ್ಪ ಆಗ್ತಿದ್ದೀರಲ್ಲ, ಅದು ಎಷ್ಟು ಖುಷಿ ಇದೆ ಅಂತ ಹೇಳ್ಬಿಟ್ಟು ಒಂದಷ್ಟು ಕನ್ಸುಗಳನ್ನ ಕಂಡಿರ್ತೀರಾ. ಅಂದರೆ ಅಪ್ಪ ಆಗ್ತಿದೀವಿ ಅಂದರೆ ಒಂದಷ್ಟು ಆಬ್ವಿಯಸ್ಲಿ ಕನಸಿರುತ್ತೆ.
ಖಂಡಿತವಾಗ್ಲೂ ಇರುತ್ತೆ. ಅಂದರೆ ಅದೇ ಇದು ಲೈಫಲ್ಲಿ ಈ ಥರದ್ದೆಲ್ಲ ಅಟ್ಯಾಚ್ಮೆಂಟ್ಸು, ಒಂದು ಯಾವುದೇ ಕೊಂಡಿಗಳಿಲ್ಲದೆ ಬೆಳೆದವನು ನಾನು, ಬುದ್ಧಿ ಬಂದಾಗಿಂದ ಒಬ್ಬನೇ ಇದ್ದವನು. ಈಗ ಕಳೆದ ಎರಡು ವರ್ಷದಿಂದ ಮದುವೆ, ಆಲ್ಮೋಸ್ಟ್ ಇನ್ನು ಎರಡು ವರ್ಷ ಆಗ್ತಾ ಬಂತು. ಮದುವೆ ಆದಮೇಲೆ ಒಂದು ಫ್ಯಾಮಿಲಿಯ ಈಕ್ವೇಷನ್ನು, ಅದನ್ನು ದಾಟಿ ಈಗ ನಮ್ಮದು ಒಂದು ಫ್ಯಾಮಿಲಿ ದೊಡ್ಡದಾಗ್ತಿದೆ, ಎಕ್ಸ್ಟೆಂಡ್ ಆಗ್ತಿದೆ, ಒಂದು ಕುಡಿ ನಮ್ಮದು ಅಂತ ಬರ ಬರ್ತಿದೆ ಅಂದಾಗ ಇನಿಷಿಯಲಿ ಒಂಥರ ಹೆಂಗೋ ಏನೋ ಅನ್ನೋ ಥರ ಒಂದು ಗಾಬರಿನೂ ಇರುತ್ತೆ, ತಳಮಳ ಇರುತ್ತೆ, ಜೊತೆಗೆ ಒಂದು ಖುಷಿನೂ ಇರುತ್ತೆ. ಈಗ ಈ ಫೇಸಲ್ಲಿ ಆಕೆ ಅಂದರೆ ಒಂದು ಹೆಣ್ಣು, ಯಾವುದೇ ಹೆಣ್ಣಾಗಲಿ, ಅವರು ಈ ಗರ್ಭಧಾರಣೆ ಆದ ನಂತರದಿಂದ ಅವರ ಫೇಸ್ ಇದೆಯಲ್ಲ, ಅವರ ಬಾಡಿಲಿ ಚೇಂಜಸ್ ಇರಲಿ, ಹಾರ್ಮೋನಲ್ ಚೇಂಜಸ್ ಇರಲಿ, ಫ್ಲಕ್ಚುಯೇಷನ್ಸ್ ಇರಲಿ, ಅದೆಲ್ಲ ಅವರು the way they go through ಅಲ್ಲ, ಅದನ್ನು ನೋಡಿದಾಗ ಬಾ ಕಷ್ಟ ಗುರು, ಹೆಣ್ಣಿನ ಜನ್ಮ ಹೆಣ್ಣಿಗೆ ಹೆಣ್ಣೆ ಸಾಟಿ. ಆ ಜನ್ಮ ನಮ್ಗಳಿಗೆ ಇಷ್ಟೊಂದು ಅಂದರೆ ಅಂದರೆ ಇಂಟರ್ನಲ್ಲಿ ನಮಗೆ ತು- ವ್ಯತ್ಯಾಸಗಳು ತುಂಬ ಕಡಿಮೆ. ಸೊ ಬಟ್ ಹೆಣ್ಣಿಗೆ ಒಂದು ದೊಡ್ಡ ಸಲಾಮ್. ಅದನ್ನು ನೋಡ್ತಾ ಈಗ ಓಕೆ ಹಿಂಗಿರ್ಬೋದು ಹಂಗಿರ್ಬೋದು, ಮುಂದೆ ನಮ್ಮ ಜೀವನ ಹೇಗಿರುತ್ತೋ ಅದಕ್ಕೆ ಸಣ್ಣ ಪುಟ್ಟ ಪ್ಲ್ಯಾನಿಂಗ್ಗಳು ಆ್ಯಂಡ್ ಬೇಸಿಕಲಿ ಆಕೆನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಒಂದು ಕರ್ತವ್ಯ. I am enjoying it.
ಅದರಲ್ಲೂ ಸ್ಪೆಷಲ್ ಆಗಿ ನೀವು ಗುಡ್ ನ್ಯೂಸ್ ಕೊಟ್ಟಿದ್ದೀರಾ, ಮಾಲ್ಡೀವ್ಸ್ ಹೋಗಿ ಗುಡ್ ನ್ಯೂಸ್ ಕೊಟ್ಟಿದ್ದೀರಾ.
ಹೇಳೋಣಲ್ಲ, ಅಂದರೆ ಒಂದು ಫೇಸ್ ಆದಮೇಲೆ ಟ್ರಾವೆಲ್ ಮಾಡೋಕ್ಕಾಗಲ್ಲ ಆ ಹೆಣ್ಮಕ್ಳು. ಸೊ ಆ ಎಷ್ಟು ತನಕ ಡಾಕ್ಟರ್ ಪರ್ಮಿಟ್ ಮಾಡಿದ್ರಲ್ಲ ಅಲ್ಲಿ ತನಕ ಚೆನ್ನಾಗಿ ಇಷ್ಟಪಡೋ ಜಾಗಗಳಿಗೆಲ್ಲ ಕರ್ಕೊಂಡು ಹೋಗ್ಬೇಕು, ಇಷ್ಟ ಬಂದಿದ್ದೆಲ್ಲ ತಿನ್ಬಿಡ್ಬೇಕು ಅನ್ನೋದು ಒಂದಿತ್ತು ತಲೆಯಲ್ಲಿ. ಮಾಲ್ಡೀವ್ಸ್ ತುಂಬ ಒಂದು ತುಂಬ ವರ್ಷಗಳಿಂದ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ರು, ಹೋಗೋಕ್ಕಾಗಿರಲಿಲ್ಲ. ಆ್ಯಂಡ್ ರೀಸೆಂಟಾಗಿ ಒಂದಷ್ಟು ಎಜಿಟೇಷನ್ ಇತ್ತಲ್ಲ ಮಾಲ್ಡೀವ್ಸ್ ಇಂಡಿಯಾದು. ಸೊ ಆ ಟೈಮಲ್ಲಿ okay let's not do this, ಅಂದರೆ ನಮಗೆ ಈ ಸಂದರ್ಭದಲ್ಲಿ ಬೇಡ ಅನ್ನೋದು ಸ್ಕಿಪ್ ಮಾಡಿದ್ವಿ ಲಾಸ್ಟ್ ಇಯರು. ಆ್ಯಂಡ್ ಇತ್ತೀಚೆಗೆ ಒಂದು ಇಂಡಿಯಾಗೆ ಬಂದು ಒಂದಷ್ಟು ಕ್ಷಮೆ ಕೇಳಿ ಸಂಬಂಧ ಸರಿ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಆ ಕಡೆಯಿಂದನೂ ಆಗಿದೆ. Okay this is the time, ಹೆಂಗಿದ್ರು ಗರ್ಭಿಣಿ ಆಸೆನ ಈಡೇರಿಸೋದು ದೊಡ್ಡ ಕರ್ತವ್ಯ, so okay let's do it ಅಂದ್ಬಿಟ್ಟು ಮಾಲ್ಡೀವ್ಸ್ ಹೋಗಿದ್ವಿ. ಮತ್ತು ಸಿಂಗಪುರ್ ಹೋಗಿದ್ವಿ. ಈಗ ನಿನ್ನೆ ರಾತ್ರಿನೇ ಬಂದಿದ್ದು.
ಈಗ ಮತ್ತೆ ಪ್ಲಾನ್ ಇದೆಯಾ?
ಹಾಂ, ಮತ್ತೆ ಈಗ ಸದ್ಯಕ್ಕೆ ರಾಜ್ ಕಪ್ಗೆ ದುಬೈಗೆ ಹೋಗ್ತಾ ಇದ್ದೀವಿ. ಸೊ ಅಂದರೆ ಅವ್ರನ್ನ ಕರ್ಕೊಂಡು ಹೋಗೋದಾ ಬೇಡವಾ ಅನ್ನೋದಿನ್ನು ಡೌಟಲ್ಲಿದೆ. ಅಂದರೆ ಕಂಟಿನ್ಯೂಸ್ ಆಗಿ ತಿರುಗ್ತಾನೆ ಇದ್ದೀವಿ, ಒಂದು ಕಳೆದ ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ರೌಂಡ್ಸಲ್ಲೇ ಇದ್ವಿ. ಹಾಗಾಗಿ ಒಂದು ಸಣ್ಣ ಬ್ರೇಕ್ ಇರಲಿ ಅವ್ರಿಗೆ ಅಂತ. ರೆಸ್ಟು ಅಂದರೆ ಎಷ್ಟು ಇಷ್ಟ ಕಷ್ಟಗಳನ್ನ ನೆರವೇರಿಸ್ಕೊಳ್ಳೋದು ಇಂಪಾರ್ಟೆಂಟು, ರೆಸ್ಟು ಅಷ್ಟೇ ಇಂಪಾರ್ಟೆಂಟು, ಆರೋಗ್ಯದ ಕಡೆ ಗಮನ ಹರಿಸೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ ಈ ಟೈಮಲ್ಲಿ.
ಹೌದು.